Hi friends, welcome back to serial Sante Kaveri Kannada medium. ಗುರುವಾರದ ಸಂಪೂರ್ಣ ಸಂಚಿಕೆ ಟಿವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. ಪ್ರಮೋದ ಅಜ್ಜಿ ಹಾಗೂ ಅಗಸ್ತ್ಯವರಪ್ಪ ಇಬ್ಬರೂ ತುಂಬ ಕೋಪ ಮಾಡ್ಕೊಂಡಿರ್ತಾರೆ. ಆಗ ನಿನಗೇನು ಬುದ್ಧಿ ಇದೆಯಾ, ಏನೋ ಮಾಡ್ತಾ ಇದೆಯಾ ನೀನು, ಈ ಹುಡುಗಿಗೆ ಅನ್ಯಾಯ ಮಾಡೋಕೆ ಹೊರಟಿದೆಯಲ್ಲೋ ಅಂತ ಹೇಳಿ ಬೈತಾನೆ ಇರ್ತಾರೆ. ಆಗ ಕಾವೇರಿ ಹೇಳ್ತಾಳೆ, ಅಜ್ಜಿ ನೀವೇನು ಬೈಯೋಕ್ಕೆ ಹೋಗಬೇಡಿ, ಅವ್ರು ಒಪ್ಕೊಳ್ಳೋದಕ್ಕೆ ನಾನೇ ಕಾರಣ ಅಂತ ಹೇಳ್ತಾರೆ. ಆಗ ಅಗಸ್ತ್ಯ ನಡೆದಿದ್ನೆಲ್ಲ ಹೇಳ್ತಾರೆ. ತುಂಬ ಖುಷಿಯಾಗಿ ಅಗಸ್ತ್ಯ ಕನ್ನಡಿ ನೋಡ್ಕೊಂಡು ನಿಂತಿರ್ಬೇಕಾದ್ರೆ ಅಕ್ಕ ಬಂದು ಹಿಂದೆ ನಿಂತ್ಕೊತಾಳೆ. ಯಾಕೆ ನಿಂತಿದ್ಯಾ ಸಿಸ್, ಏನಾಯಿತು, ನಿದ್ದೆ ಬರಲಿಲ್ವಾ, ನಾಳೆ ಮದುವೆ ಅಲ್ವಾ ನಿಂದು, ನೀನು ಮದುಮಗಳು ಅಂತ ಹೇಳ್ತಾನೆ. ಆಗ ನೀನು ಯಾಕೆ ಇನ್ನೂ ಡ್ರೆಸ್ ಇದೇ ಡ್ರೆಸ್ಸಲ್ಲಿ ಇದೆಯಾ, ಎಲ್ಲೋ ಆಚೆ ಹೋದಂಗಿದೆ ಅಂತ ಕೇಳ್ತಾಳೆ. ಹ್ಞೂ ಸಿಸ್, ನಿನ್ನ ಮದುವೆ ಅಲ್ವಾ, ಅದಕ್ಕೆ ನಂಗೆ ನಿದ್ದೆ ಬರ್ತಾ ಇಲ್ಲ ಅಂತ ಹೇಳ್ತಾನೆ. ಆಗ ಸ್ಟಾಪ್ it Agastya ಅಂತ ಹೇಳಿ ಜೋರಾಗಿ ಕಿರ್ಚುತ್ತಾಳೆ. ಕಿರ್ಚಿಬಿಟ್ಟು ನೀನು ಮಾಡ್ತಾ ಇರೋದೆಲ್ಲ ನನಗೇನು ಗೊತ್ತಾಗಲ್ಲ ಅಂದ್ಕೊಂಡಿದ್ಯಾ, ಇನ್ನೂ ಎಷ್ಟು ಮೋಸ ಮಾಡಬೇಕು ಅಂದ್ಕೊಂಡಿದ್ಯಾ, ಒಂದು ಟೈಮಲ್ಲಿ ನಿನಗೆ ನಾನು ಅಮ್ಮ ಅಂದ್ರೇ ನಿನಗೆ ಜೀವ ಇತ್ತು, ಈಗ ನಮಗೆ ಮೋಸ ಮಾಡ್ತಾ ಇದೆಯಾ, ಹೋಗಿ ಹೋಗಿ ಆ ಕಾವೇರಿನ ಮದುವೆ ಆಗಿದೆಯಾ ನೀನು, ನಿನಗೇನಾದರೂ ಒಂದು ಇನ್ನು ನನ್ನ ಜೀವನದ ಬಗ್ಗೆನೇ ಇದಿದೆಯಾ, ಒಂದು ಸತಿ ನನಗೆ ವಿವೇಕ್ ಮದುವೆ ಬೇಡ ಅಂತ ಹೇಳಿದ್ದಕ್ಕೇ ನಾನು ಡಿಪ್ರೆಷನ್ಗೆ ಹೋಗಿದ್ದೆ, ಈಗ ಅವ್ರಿಂದ ನೋಡಿದ್ರೆ ನನ್ನ ಮದುವೆ ಜೊತೆನೇ ನಿಮ್ಮಿಬ್ಬರ ಮದುವೆನೂ ಆಗಬೇಕು ಅಂತ ಹೇಳ್ತಾ ಇದ್ದಾಳೆ, ಏನು ಮಾಡ್ತಾ ಇದೀಯಾ ನೀನು ಅಂತ ಹೇಳಿ ಜೋರಾಗಿ ಕಿರ್ಚೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಹಾಗೆಯೇ ಈಗಲೇನಾದರೂ ನೀನು ಮದುವೆಗೆ ಒಪ್ಕೊಂಡಿಲ್ಲ ಅಂದರೆ ನಾನು ಜೀವ ಸಹಿತ ಇರೋದಿಲ್ಲ, ನಾನು ಸತ್ತೇ ಹೋಗ್ತೀನಿ ಅಂತ ಕೂಡ ಹೇಳ್ತಾಳೆ. ತುಂಬಾ ಗಾಬರಿ ಆಗುತ್ತೆ. ಆಯಿತು ಸಿಸ್, ನಾನು ನಿನ್ಗೇನು ಒಳ್ಳೇದಾಗುತ್ತೋ ಅದನ್ನೇ ಮಾಡ್ತೀನಿ ಅಂತಲೇ, ನಿನ್ನ ಜೀವನ ನೀನು ಹೇಗೆ ನೋಡ್ಕೊತೀಯ ಹಾಗೆ ನನ್ನ ಜೀವನನೂ ನಾನು ನೋಡ್ಕೋತೀನಿ, ನೀನೇನಾದರೂ ವೃಂದ ಜೊತೆ ಮದುವೆ ಬೇಡ ಅಂತ ಹೇಳಿ ನನ್ನ ಮದುವೆ ಏನಾದರೂ ನಿಂತೋದ್ರೆ ಪರಿಣಾಮ ಚೆನ್ನಾಗಿರೋದಿಲ್ಲ ಅಗಸ್ತ್ಯ ಅಂತ ಹೇಳಿ ವಾರ್ನ್ ಕೂಡ ಕೊಡ್ತಾಳೆ. ಆಗ ಅಗಸ್ತ್ಯ ತುಂಬಾ ಯೋಚನೆ ಮಾಡ್ತಾನೆ. ಅಷ್ಟನ್ನು ಹೇಳ್ತಾನೆ ಅಜ್ಜಿಗೆ ನಾನು ಅವ್ರ ಅಪ್ಪಗೆ. ಆದರೆ ಅವರಿಬ್ಬರು ಯೋಚನೆ ಮಾಡ್ತಾ ಇರ್ತಾರೆ. ಆದ್ರೂ ನೀನು ಒಂದು ಹೆಣ್ಣಿಗೆ ಮೋಸ ಮಾಡ್ತಾ ಇದೀಯಾ, ಇವಳಿಗೆ ಮೋಸ ಮಾಡ್ತಾ ಇದೀಯ, ಇವಳಿಗೇನೋ ಉತ್ತರ ಕೊಡ್ತೀಯಾ ಅಂದರೆ ಆಗ ಕಾವೇರಿ ಹೇಳ್ತಾಳೆ, ಅಜ್ಜಿ ಅವ್ರನ್ನ ಒಪ್ಕೊಳಕ್ಕೆ ಹೇಳಿದ್ದು ನಾನೇನೆ ಅಂತ. ಆಗ ಕಾವೇರಿ ಅಗಸ್ತ್ಯ ಮಾತಾಡಿದ್ದು ಕೂಡ ಹೇಳ್ತಾರೆ. ಅಗಸ್ತ್ಯ ಬಂದು ಈ ಥರ ಹೇಳ್ತಾ ಇದ್ದಾರೆ, ಹೇಗೂ ಟೈಮ್ ಬಂದಿದೆ ಹೇಳೇ ಬಿಡೋಣ ಅಂತ. ಆದರೆ ಕಾವೇರಿ ಒಪ್ಪೋದಿಲ್ಲ, ಬೇಡ ಸರ್, ನಾವಿಬ್ಬರು ಕಷ್ಟಪಟ್ಟಿದ್ದೆ ಅನಿಕಾ ಮೇಡಮ್ ಮದುವೆಗೋಸ್ಕರ, ಇವಾಗಲೇನಾದರೂ ನೀವು ಹೋಗ್ಬಿಟ್ಟು ಅನಿಕಾ ಮೇಡಮ್ ಮದುವೆ ಈ ಟೈಮಲ್ಲಿ ಹೇಳಿಬಿಟ್ರೆ ಅನಿಕಾ ಮೇಡಮ್ ಮದುವೆ ನಿಂತೋಗ್ಬಿಡುತ್ತೆ, ನಾವಿಬ್ಬರು ಪಟ್ಟಿದ್ದ ಕಷ್ಟನೂ ಇದಾಗುತ್ತೆ ಅಂತ ಹೇಳ್ತಾಳೆ. ಹಾಗಲ್ಲ ಹೆಂಡ್ತಿ, ನೀವಂದರೆ ನಂಗೆ ತುಂಬಾ ಇಷ್ಟ, ನಿಮ್ಮನ್ನು ಬಿಟ್ಟು ನನ್ನ ಕೈಲಿ ಇರೋಕ್ಕಾಗೋದಿಲ್ಲ ಅಂತ ಕೂಡ ಹೇಳ್ತಾನೆ. ಆದರೆ ಇಲ್ಲ ಸರ್, ನೀವು ಒಪ್ಕೊಳ್ಳೇಬೇಕು, ನಾವು ಈಗ ನಮಗೆ ಪ್ರವಾಹ ಬರ್ತಾಯಿದೆ ಅಂತ ಗೊತ್ತಿದ್ದು ಅದರಿಂದ ತಪ್ಪಿಸ್ಕೊಳ್ಳೋಕೆ ಟ್ರೈ ಮಾಡಬಾರ್ದು, ಅದರಲ್ಲಿ ಈಜ್ಕೊಂಡೋಗಿ ದಡ ಹೇಗೆ ಸೇರೋದು ಅಂತ ನೋಡಬೇಕು ಅಂತ ಹೇಳ್ತಾಳೆ. ನೀವು ಒಪ್ಕೊಳ್ಳಿ ಸರಿ, ಒಪ್ಕೋತೀರಾ ಒಪ್ಕೊಳ್ಳೇಬೇಕು ಅಂತ ಹೇಳಿ ವಾರ್ನ್ ಕೂಡ ಕೊಡೋದ್ರಿಂದ ಸರಿ ಆಯಿತು ನಾನು ಒಪ್ಕೋತೀನಿ ಅಂತ ಹೇಳಿ ಒಪ್ಕೊತಾನೆ. ಹಾಗೆ ಅಮ್ಮ ಹತ್ರ ಅಜ್ಜಿ ಹತ್ರ ಕೂಡ ಹೇಳ್ತಾನೆ ಹೀಗೆಲ್ಲ ಆಯಿತು ಅಂತ. ಪ್ರಮೋದ ಅಜ್ಜಿ ಸಿಟ್ಟಿಂದ ಒಂದು ಬಿಡ್ತಾರೆ ಕಾವೇರಿಗೆ ಹೊಡೆದು, ನೀವಿಬ್ಬರು ಏನು ಅಂದ್ಕೊಂಡಿದ್ದೀರಾ, ಈ ಮದುವೆ ಟೈಮಲ್ಲಿ ನಿಮ್ಮ ಅಜ್ಜಿ ನಿಮ್ಮ ಮಾವ ಎಲ್ಲ ಬರ್ತಾರೆ, ನಿಮ್ಮ ಅಜ್ಜಿ ಬಿಡು, ನಿಮ್ಮ ಮಾವ ಪ್ರಾಣ ಸಹಿತ ಇರ್ತಾರ, ನನಗೂ ಆ ಭಯ ಇದೆ ಅಜ್ಜಿ, ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳಿ ಒಂದೆರಡು ನಿಮಿಷ ಅಜ್ಜಿ ಹಾಗೆ ಯೋಚನೆ ಮಾಡಿ, ನಿನ್ನ ಜೀವನದಲ್ಲಿ ಯಾವುದು ನಾವು ಅಂದ್ಕೊಂಡಂಗಾಗಿಲ್ಲ, ಎಲ್ಲ ಹಠಾತ್ತಾಗೆ ಆಗಿರೋದು, ಅದು ನಿನಗೆ ಒಳ್ಳೇದು ಕೂಡ ಆಗಿದೆ, ಇದೂ ಅಷ್ಟೇ ಆ ದೇವರೇ ನಿರ್ಣಯ ಮಾಡಿರೋದು, ಹೇಗಾಗುತ್ತೋ ಹಾಗೆ ಆಗಲಿ ಅಂತ ಹೇಳಿಬಿಟ್ಟು ಅಜ್ಜಿ ಆಯಿತು ನೀವಿಬ್ಬರು ಇಲ್ಲೇ ಇದ್ದರೆ ಬೇರೆ ನೋಡಿದವ್ರು ಬೇರೆ ಏನಾದರೂ ತಪ್ಪು ತಿಳ್ಕೊತಾರೆ, ನೀವು ಇಲ್ಲಿಂದ ಹೊರಡಿ ಅಂತ ಕಳಿಸ್ಬಿಡ್ತಾರೆ. ಹಾಗೆ ವೃಂದಾ ಮತ್ತು ಅನಿಕಾ ವಿವೇಕ್ ಮೂವರು ಒಂದತ್ರ ಇರ್ತಾರೆ. ಅದು ತುಂಬ ಖುಷಿಯಾಗಿದ್ದರಿಂದ ನಾನು ನೋಡಿ ನನ್ನ ಮದುವೆ ಜೊತೆ ನಿನ್ನ ಮದುವೆನೂ ಆಯಿತು ಅಂತ ಕೇಳ್ತಾ ಇರ್ತಾನೆ. ವೃಂದಾ ಬಂದು ನಂಗೆ ತುಂಬ ಖುಷಿ ಆಯಿತು ಅಂತ ಹೇಳ್ತಾಳೆ. ಅನಿಕಾ ನೀನು ವಿವೇಕ್ ನೀನು ಖುಷಿ ಅಲ್ವಾ ಅಂತಾರೆ. ಹೌದು ನಾನು ಖುಷಿ ಅಂತ ಹೇಳ್ತಾನೆ. ಹೇಳಿ ಆಯಿತು ನನ್ನ ತಂಗಿ ಖುಷಿಯಾಗಿದ್ದಾಳೆ, ನನ್ನ ತಂಗಿ ಚೆನ್ನಾಗಿದ್ರೆ ನಂಗೆ ಅಷ್ಟೇ ಸಾಕು ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಟೋಗ್ತಾನೆ. ಹಾಗೆ ಅನಿಕಾಗೆ ವೃಂದ ಹೇಳ್ತಾಳೆ, ಅದಕ್ಕೆ ನನಗೆ ತುಂಬ ಖುಷಿ ಆಗ್ತಾಯಿದೆ, ಹೇಗೆ ಹೇಳಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂದರೆ ಅವ್ರವ್ರ ಜೀವನ ಅವ್ರವ್ರು ನೋಡ್ಕೊತಾರೆ ವೃಂದ, ನಮ್ಮ ಜೀವನ ನಾವು ನೋಡ್ಕೊಬೇಕು, ಬೇರೆಯವರು ನಮ್ಮ ಜೀವನದ ಬಗ್ಗೆ ಯೋಚನೆ ಮಾಡಲ್ಲ ಅಂದರೆ ನಾವು ಯೋಚನೆ ಮಾಡಬಾರ್ದು ಅಂತ ಹೇಳ್ತಾಳೆ. ನೀವು ಹೇಳಿದ ನಂಗೆ ಅರ್ಥ ಆಗಲಿಲ್ಲ ಅದಕ್ಕೆ ಅಂದರೆ, ಏನೂ ಇಲ್ಲ ಬಿಡು ನಿಮಗೇನು ಅರ್ಥ ಅಂತ ಹೇಳ್ಬಿಟ್ಟು ಆಯಿತು ಅದಕ್ಕೆ ನಾನು ಹೊರಡ್ತೀನಿ, ನನ್ನ ಮದುವೆಗೆಲ್ಲ ರೆಡಿ ಮಾಡ್ಕೋಬೇಕು, ನಾನು ಸ್ವಲ್ಪ ಪ್ಲ್ಯಾನ್ ಮಾಡೋದಿದೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದು ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. Thank you so much. Bye.